ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to YouTube channel. ನಾನಿವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಹೆಸರು ಕಾಳು ದೋಸೆ ಯಾವ ಥರ ಮಾಡೋದು ಅನ್ನೋ ರೆಸಿಪಿನ ತೋರಿಸ್ತಿದ್ದೀನಿ. ನೆಕ್ಸ್ಟ್ ಇವತ್ತು ನನ್ನ ತಮ್ಮ ಊರಿಗೆ ಹೋಗ್ತಿದ್ದಾನೆ, ಸ್ವಲ್ಪ ಬೇಜಾರಿದೆ. ಇವತ್ತಿನ ದಿನ ಹೇಗೆಲ್ಲ ಇತ್ತು ಆ್ಯಂಡ್ ಸ್ಮಾರ್ಟ್ ಬಜಾರಲ್ಲಿ ನಾನು ಏನೇನೆಲ್ಲ ಶಾಪ್ ಮಾಡಿದ್ದೇನೆ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಬನ್ನಿ ನೋಡೋಣ ಇವತ್ತಿನ ವಿಡಿಯೋ ಯಾವ ಥರ ಇತ್ತು ಅಂತ.
ಬೆಳಗ್ಗೆನೇ ನಾನು ನಿಮಗೆ ಒಂದು ಸಿಂಪಲ್ಲಾಗಿರೋ ಹೆಸ್ರು ಕಾಳು ದೋಸೆನ ತೋರಿಸ್ತಾ ಇದ್ದೀನಿ. ರಾತ್ರಿನೇ ನೀವು ಚೆನ್ನಾಗಿ ಹೆಸ್ರು ಕಾಳು ಮತ್ತು ಅಕ್ಕಿನ ನೆನೆಹಾಕಿಟ್ಟಿರಬೇಕು. ಬೆಳಗ್ಗೆನೇ ಎದ್ದ ತಕ್ಷಣ ಅದನ್ನು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಫಸ್ಟಿಗೆ ರುಬ್ಕೊಂಡು ಇಟ್ಕೊಂಡ್ಬಿಡ್ಬೇಕು ಒನ್ ಅವರ್ ಮುಂಚೆನೇ. ಹಾಗೆ ದೋಸೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನೋಡಿ, ಈ ಥರ ರುಬ್ಬಿ ನಾನು ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಬಿಟ್ಟಿದ್ದೆ. ಆ್ಯಂಡ್ ನೆಕ್ಸ್ಟ್ ಅದಕ್ಕೆ ಚಟ್ನಿಗೆ ಅಂತ ಅಂದ್ಬಿಟ್ಟು ಕೊಬ್ಬರಿ ಒಂದು ಸಣ್ಣಗೆ ನೀರಲ್ಲಿ ಮೊದಲೇ ನೆನೆಸಿಟ್ಟು ಹೆಚ್ಕೊಂಡು ಅದಕ್ಕೆ ಉಪ್ಪು ಒಂದು ಜಾರಲ್ಲಿ ಕೊಬ್ಬರಿ ಮತ್ತು ಪುಟಾಣಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಹುಣಸೆ, ಜೀರಿಗೆ, ನಮಗೆ ಏನೇನು ಇಷ್ಟ ಆಗುತ್ತೋ ಅದೆಲ್ಲ ಹಾಕಿಬಿಟ್ಟು ಚಟ್ನಿ ರೆಡಿ ಆಗುತ್ತೆ. ಆ್ಯಂಡ್ ಈ ಕಡೆ ನನ್ನ ತಮ್ಮ ಮತ್ತು ನನ್ನ ಮಗ ಈ ಥರ ಟಿ ವಿ ನೋಡ್ತಾ ಇದ್ದೆ, ಓಡಾಡ್ತಾಯಿದ್ದ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಅಂತ ನಾನು ದೋಸೆ ಕೂಡ ರೆಡಿ ಮಾಡ್ತಾ ಇದ್ದೆ. ಹಂಚು ಕೂಡ ಸರಿ ಕಾದಿರಲಿಲ್ಲ, ಅವಸರದಲ್ಲಿ ಹಾಗೆ ಹಾಕಿಬಿಟ್ಟೆ. ಹಾಗಾಗಿ ದೋಸೆ ಅಷ್ಟು ಚೆನ್ನಾಗಿ ಬರಲಿಲ್ಲ ಅದು. ಇಲ್ಲಾಂದರೆ ಕ್ರಿಸ್ಪಿಯಾಗಿ ಕೂಡ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ತೆಳ್ಳಗೆ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟಿಯಾಗಿರುತ್ತೆ ಹೆಸ್ರು ಕಾಳು ದೋಸೆ. ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು ಮನೇಲಿ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಅಂತ ನಾನು ದೋಸೆ ಪ್ರಿಪೇರ್ ಮಾಡ್ತಾಯಿದ್ದೆ, ರೆಡಿನೂ ಆಯಿತು ದೋಸೆ ಈ ಥರ ನೋಡಿ. ಆ್ಯಂಡ್ ನೆಕ್ಸ್ಟ್ ನಾನು ನಿನ್ನೆ ಸ್ಮಾರ್ಟ್ ಬಜಾರಲ್ಲಿ ನಾವು ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀವಿ ಅಂತ ಅನ್ನೋದನ್ನು ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫಸ್ಟಿಗೆ ನಾನು ಒಂದು ಪಾಸ್ತಾ ತೊಗೊಂಡಿದ್ದೆ. ಇದು ಚೀಸ್ ಮ್ಯಾಕರೋನಿ ಅಂತ, ತುಂಬಾ ಇಷ್ಟ ನನಗೆ, ಅದಕ್ಕೋಸ್ಕರ ಇದನ್ನೇ ಮೊದಲಿಗೆ ತೊಗೊಂಡ್ಬಿಟ್ಟಿದ್ದೆ. ಆ್ಯಂಡ್ ಸೂಪೆಲ್ಲ ಕುಡಿಲಿಕ್ಕೆ ಇಷ್ಟ. ಹೊರಗಡೆ ಹೋದಾಗ ಹೋಟ್ಲಲ್ಲಿ ಏನು ಕುಡಿಯೋದು, ಮನೆಯಲ್ಲೇ ತಂದುಬಿಟ್ಟು ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೋತಾ ಇರ್ತೀನಿ ಅವಾಗವಾಗ. ಆ್ಯಂಡ್ ನೆಕ್ಸ್ಟ್ ಕೆಲವೊಂದು ಸ್ನ್ಯಾಕ್ಸ್ನ ನಾನು ಟ್ರೈ ಮಾಡಲಿಕ್ಕೆ ಅಂತ ತೊಗೊಂಡೆ ಈ ಸತಿ. ಹಾಗಾಗಿ ತುಂಬಾ ಪರ್ಚೇಸ್ ಮಾಡಿಬಿಟ್ಟೆ, ಯಾಕಂದರೆ ಪದೇ ಪದೇ ಹೋಗೋಕ್ಕಾಗಲ್ಲ. ಅದರಲ್ಲೂ ನಮ್ಮ ತಮ್ಮ ಜೊತೆಗಿದ್ದ, ನನ್ನ ಮಗ ಇರೋದ್ರಿಂದ ನಾವು ತುಂಬಾ ತೊಗೊಂಡು ಬರೋಕ್ಕಾಗಲ್ಲ ಅಲ್ವಾ, ಬಸ್ಸಿಗೂ ಹೋಗಿದ್ವಿ. ಹಾಗಾಗಿ ಜಾಸ್ತಿನೇ ಪರ್ಚೇಸ್ ಮಾಡಿಬಿಟ್ಟೆ. ನನ್ನ ಹಸ್ಬೆಂಡ್ ಕೂಡ ಬೈತಾಯಿದ್ರು, ಏನಿದು ಇಷ್ಟೊಂದೆಲ್ಲ ತೊಗೊಂಡ್ಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು. ಯಾಕಂದರೆ ಅಷ್ಟೊಂದು ತೊಗೊಂಡ್ಬಿಟ್ವಿ, ಗೊತ್ತೇ ಆಗಲಿಲ್ಲ. ಅಷ್ಟು ದೊಡ್ಡ ಅಂಗಡಿ ಇದೆ, ನೀವು ನಿನ್ನೆ ಲಾಗಲ್ಲಿ ನೋಡಿದರೆ ಗೊತ್ತಾಗುತ್ತೆ.
ಏನೇನು ತೊಗೋಬೇಕು ಏನು ತೊಗೋಬಾರ್ದು ಅನ್ನೋ ಕನ್ಫ್ಯೂಷನ್ನೇ ಆಗ್ಬಿಡುತ್ತೆ. ಅಷ್ಟು ದೊಡ್ಡದಾಗಿದೆ ಅಂಗಡಿ, ಕಂಪ್ಲೀಟಾಗಿ ಎಲ್ಲನೂ ಸಿಗುತ್ತೆ ಅಲ್ಲಿ ಸ್ಮಾರ್ಟ್ ಬಜಾರಲ್ಲಿ. ಸೊ ನೀವು ಕೂಡ ಹೋಗಿ ಒಂದೇ ಸಲ ಪರ್ಚೇಸ್ ಮಾಡಿಬಿಟ್ರೆ ತೊಂದರೆನೇ ಇರಲ್ಲ. ಆ್ಯಂಡ್ ನೋಡಿ ಏನೇನೆಲ್ಲ ತೊಗೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ತೊಗೊಂಡಿನಿ, ಆಮೇಲೆ ಬಾತ್ರೂಮಿಗೆ ಬೇಕಾಗಿರುವಂಥ ಐಟಮ್ಸ್ ಆಗಿರ್ಬೋದು, ಕಿಚನಿಗೆ ಬೇಕಾಗಿರೋದು, ಆಮೇಲೆ ಚಾಕ್ಲೇಟ್ಸ್ ಒಂದಿಷ್ಟು ಸ್ಟೋರ್ ಮಾಡಲಿಕ್ಕೆ ಅಂತ ಪ್ಲಾಸ್ಟಿಕ್ ಸಾಮಾನುಗಳಾಗಿರ್ಬೋದು, ಎಲ್ಲನೂ ನಂಗೆ ಏನೇನು ಅವಶ್ಯಕತೆ ಅನ್ನಿಸ್ತು ತೊಗೊಂಡೆ. ಅದೇ ಕೂಡ ತುಂಬಾ ಬಿಲ್ ಆಗಿಬಿಡ್ತು. ಬಟ್ಟೆನೂ ಇದೆಲ್ಲ ಆದಮೇಲೆ ಬಟ್ಟೆ ತೊಗೊಳಕ್ಕೆ ಮನ್ಸು ಬರಲಿಲ್ಲ, ಯಾಕಂದರೆ ತುಂಬ ಪರ್ಚೇಸ್ ಮಾಡಿಬಿಟ್ಟಿದ್ವಿ ಅಲ್ಲ. ಹಾಗಾಗಿ ನಾನೊಂದು ಟಾಪು, ನಮ್ಮ ತಮ್ಮನಿಗೊಂದು ಶರ್ಟ್ ಆ್ಯಂಡ್ ನನ್ನ ಮಗನಿಗೆ ಸಿಂಪಲ್ಲಾಗಿ ಒಂದೇ ಒಂದು ಪ್ಯಾಂಟ್ ತೊಗೊಂಡೆ. ಅವನಿಗೆ ಕಲೆಕ್ಷನ್ಸ್ ಜಾಸ್ತಿ ಇರಲಿಲ್ಲ ಚಿಕ್ಕ ಮಕ್ಕಳಿಗೆ. ಆ್ಯಂಡ್ ಎಲ್ಲ ಮುಗಿದ ಮೇಲೆ ನೋಡಿ ನಮ್ಮ ತಮ್ಮ ಈ ಥರ ಟಿ ವಿ ನೋಡ್ಕೋತಾ ಕೂತಿದ್ದ. ಯಾಕಂದರೆ ಮನೇಲಿ ಅವ್ನಿಗೆ ಏನು ಮಾಡ್ಬೇಕು ಹೇಳಿ, ಟಿ ವಿ ಬಿಟ್ಟರೆ ಹೊರ್ಗಡೆ ಕೂಡ ಏನೂ ಗೊತ್ತಿಲ್ಲ ಹೋಗೋಕ್ಕೆ. ನನ್ನ ಮಗ ಮಲ್ಕೊಂಡಿದ್ದ ಅಂತ ಎಲ್ಲ ಕೆಲಸ ಮಾಡಿಬಿಟ್ಟು ಈ ಕಡೆ ಮಧ್ಯಾಹ್ನಕ್ಕೆ ಅಂತ ಅನ್ನ ರೆಡಿ ಮಾಡಿದ್ದೆ. ಆ್ಯಂಡ್ ಚಿತ್ರಾನ್ನಕ್ಕೆ ಒಗ್ಗರಣೆ ಕೂಡ ರೆಡಿ ಮಾಡಿದ್ದೆ. ಒಗ್ಗರಣೆ ಕಲಸಿರಲಿಲ್ಲ ಇನ್ನೂ, ಚಿತ್ರಾನ್ನ ಮಾಡಿ ಇನ್ನೂ ಟಿ ವಿ ನೋಡ್ತಾಯಿದ್ರು. ಇವನು ಮಲ್ಕೊಂಡಿದ್ನಲ್ಲ, ಹಂಗಾಗಿ ಹಾಗೆ ಇಟ್ಟಿದ್ದೆ, ಬೇಕಾದಾಗ ಕಲ್ಸ್ಕೊಂಡು ತಿಂದ್ರಾಯ್ತು ಅಂತ. ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ದಿನಾನು. ಇನ್ನು ನೆಕ್ಸ್ಟ್ ಇವಾಗ ಎದ್ದ ಮೇಲೆ ಊಟ ಮಾಡಿಬಿಟ್ಟು ನೋಡಿ ಇಬ್ಬರು ಯಾವ ಥರ ಆಟ ಆಡ್ಕೊಳ್ತಾ ಇದ್ದಾರೆ. ಕರೆಂಟ್ ಹೋಗಿತ್ತು, ಹಾಗೆ ಗ್ಯಾಪಲ್ಲಿ ಈ ಥರ ಆಟ ಆಡ್ಕೊಳ್ತಾ ಇದ್ದಾರೆ. ಇವತ್ತು ನಮ್ಮ ತಮ್ಮ ಊರಿಗೆ ಹೋಗ್ತಾ ಇದ್ದಾನೆ. ಒಂದು ಸ್ವಲ್ಪ ಬೇಜಾರಿದೆ, ಒಂದು ನಾಲ್ಕೈದು ದಿನ ಇದ್ದ ಅಷ್ಟೇ. ಜೊತೆಗೆ ಯಾರಾದರೂ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ ಅಲ್ವಾ. ನೋಡಿ ನನ್ನ ಮಗನ ಜೊತೆ ಈ ಥರ ಅವನು ಆಟ ಆಡ್ತಾ ಇದ್ದ. ಅದು ಹಂಡ್ರೆಡ್ ಕೆ ಜಿ ಇಡಿಸುತ್ತೆ, ವೇಟ್ ಕೆಪಾಬಿಲಿಟಿ ಇದೆ. ಹಾಗಾಗಿ ಅದು ಅದ್ರ ಮೇಲೆ ಕೂತು ಇವನು ಆಟ ಆಡ್ತಾ ಇದ್ದ. ಹಿಂದೆ ಹಿಂದ್ಗಡೆ ಕೂತು ಇವನು ಈ ಥರ ಆಟ ಆಡ್ತಾ ಇದ್ದಾನೆ ನೋಡಿ. ಅವನಿಗೆ ಯಾರಾದರೂ ಮುಂದೆ ಕೂರ್ಬೇಕಂತೆ, ತಾನು ಹಿಂದ್ಗಡೆ ಏರ್ತಾನಂತೆ. ನನಗೂ ಹೀಗೆ ಮಾಡ್ತಾನೆ ಇವನು. ಆ್ಯಂಡ್ ನೆಕ್ಸ್ಟ್ ನೈಟ್ ಆಯಿತು, ನಮ್ಮ ತಮ್ಮ ಹೋಗೋಕ್ಕೆ ಟೈಮ್ ಕೂಡ ಬಂತು. ರೆಡಿಯಾಗಿ ಕೂತಿದ್ದ. ನೆಕ್ಸ್ಟ್ ಊಟನೂ ಮಾಡು ಅಂತ ಹೇಳಿದೆ, ಹಂಗಾಗಿ ಊಟ ಮಾಡ್ಕೊಂಡ ಸ್ವಲ್ಪ. ಅಲ್ಲಿ ಬಸ್ಸಲ್ಲಿ ಕೂಡ ನಿಲ್ಲಿಸ್ತಾರೆ, ಬಟ್ ಅಲ್ಲಿ ಬೇಕಾದರೆ ತಿನ್ನು, ಇಲ್ಲಾಂದರೆ ಇಲ್ಲಂತೂ ಸ್ವಲ್ಪ ತಿಂದು ಹೋಗಂತ ಅಂದ್ಬಿಟ್ಟು ಇಲ್ಲಿ ಊಟ ಮಾಡ್ತಿದ್ದಾನೆ. ಅವ್ರ ಮಾಮನ ಜೊತೆ ಅವನು ಊಟ ಮಾಡ್ತಿದ್ದಾನೆ. ಇವನಿಗೆ ದೊಡ್ಡವ್ರ ಜೊತೆ ಊಟ ಮಾಡೋದು ಅಂದರೆ ತುಂಬಾ ಇಷ್ಟ, ಹಾಗಾಗಿ ಊಟ ಮಾಡ್ತಿದ್ದಾನೆ. ನೆಕ್ಸ್ಟು ಬಸ್ನವ್ರು ಕಾಲ್ ಮಾಡಿದರು, ಇವರು ಕೂಡ ಹೊರಟರು.
ಅಂತ.
ನಮ್ಮ ತಮ್ಮ ಫೈನಲಿ ಊರಿಗೆ ಹೊರಟ. ಸ್ವಲ್ಪ ಬೇಜಾರು ಅನ್ನಿಸ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಇವನು ಅಳ್ತಾ ಇದ್ದ, ನಾನು ಬಿಟ್ಟು ಹೋಗ್ತಿದ್ದಾರೆ ಅಂತ. ಬಸ್ ಸ್ಟ್ಯಾಂಡಿಗೆ ಬಿಡೋಕೆ ಹೋಗ್ತಿದ್ದಾರೆ ನನ್ನ ಹಸ್ಬೆಂಡ್. ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ.
Welcome back to my YouTube channel. ನಾನು ನೆಕ್ಸ್ಟ್ ಡೇಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿನ್ನೆ ನಮ್ಮ ತಮ್ಮ ನೈಟ್ ಊರಿಗೆ ಹೋದ.
ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ನಮಗೆ ಒಂಥರ ಬೇಜಾರು ಅನಿಸ್ತಾ ಇತ್ತು. ನಾಲ್ಕೈದು ದಿನ ಇದ್ದ ಅಷ್ಟೇ, ಅಷ್ಟಕ್ಕೆ ಏನೋ ಒಂಥರ ಫೀಲ್. ತವ್ರ ಮನೆಯಿಂದ ಬರಬೇಕಾದ್ರೂ ಅಷ್ಟೇ ಬೇಜಾರು ಅನಿಸ್ತಾ ಇತ್ತು. ಯಾಕೋ ಈ ಸಲ ಗೊತ್ತಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಮದುವೆ ಆದಮೇಲೆ ಗಂಡನ ಮನೇಲಿ ಇರಲೇಬೇಕು. ನಾನು ನಿನ್ನೆ ಎಲ್ಲ ಯಾವ ಥರ ವಿಡಿಯೋ ಅಂದರೆ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಿರೋದು ಆಗಿರ್ಬೋದು, ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಸ್ಮಾರ್ಟ್ ಬಜಾರ್ದಲ್ಲಿ ಏನೇನೆಲ್ಲ ತೊಗೊಂಡೆ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಚಾನಲ್ಗೆ. ಆ್ಯಂಡ್ ನೆಕ್ಸ್ಟ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ನೋಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಎಲ್ಲ ವೀಡಿಯೋಸ್ ಬರ್ತಿದೆ, ಮಾ ವೀಡಿಯೋಸ್ ಎಲ್ಲ ಯಾವ ಥರ ಮಾಡಬೇಕು ಅನ್ನೋದನ್ನು ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಬಾಯ್ ಬಾಯ್.